ನಮಸ್ಕಾರ ಸರ್, ನಮ್ಮ ಹೆಸರು ದೇವರಾಜ್ ಅಂತ. ನಾವು ಜಗಳೂರು ತಾಲೂಕಿನ ಬೆಣ್ಣೆಹಳ್ಳಿ ಗ್ರಾಮದವರು. 1979ರಲ್ಲಿ ನಮ್ಮ ತಂದೆಯಾಗಿರ್ತಕ್ಕಂಥ ಈಶ್ವರಪ್ಪ ಮತ್ತು ತಾಯಿ ನಿಂಗಮ್ಮನವರ ಪುತ್ರನಾಗಿ ನಾನು ಜನಿಸಿದ್ವಿ. ಹುಟ್ಟೂರಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ನಂತರ ನಾವು ಪ್ರೌಢ ಶಿಕ್ಷಣವನ್ನು ಪಕ್ಕದ ಊರಾದಂಥ ಕಲ್ಲೇದೇವರಪುರದಲ್ಲಿ ಮುಗಿಸಿದ್ವಿ. ತದನಂತರ ನಾವು PUCಯನ್ನು ಪಕ್ಕದ ಊರಲ್ಲೇ ಮುಷ್ಟೂರು ಅಂತ ಗ್ರಾಮದಲ್ಲಿ ಮುಗಿಸಿದ ನಂತರ ನಾವು ಒಂದು ಆಸೆ ಇತ್ತು, ಡಿಗ್ರಿ ಮುಗಿಸಿ ನಾವು ಏನಾದರೂ ಒಂದು ಪೋಸ್ಟಿಂಗ್ ಬೇರೆ ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಸೇರಬೇಕಂತ ಆಸೆ ಇತ್ತು. ಆದರೆ ಕಾರಣಾಂತರಗಳಿಂದ ನಾವು ಮುಂದೆ ಓದೋಕ್ಕಾಗದೆ ಅಲ್ಲಿಗೆ ಮೊಟಕುಗೊಳಿಸಿ ಸೇನೆ ಸೇರಬೇಕಂತ ಒಂದು ಆಸೆ ಬಂತು. ಆವಾಗಿನಿಂದ ಆ ಸೇನೆಗೆ ಒಂದು ತಯಾರಿಯನ್ನು ಪ್ರಾರಂಭ ಮಾಡ್ಕೊಂಡ್ವಿ ಸರ್ ನಾವು.
ತಮಗೊಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೀನಿ ಸರ್. ಯಾಕಂದರೆ ಈ ದೇಶದಲ್ಲಿ ತಾವು ದೇಶವನ್ನು ಕಾಯುವಂಥ ಮಗನನ್ನು ಎತ್ತಿರುವಂಥ ತಂದೆ ತಾಯಿಗಳು ಏನಿದ್ರು, ತಮ್ಮ ತಂದೆ ತಾಯಿಗೆ ಅವ್ರು ಒಂದು thanks ಹೇಳುವಂಥದ್ದು ತಾವುಗಳು ಮಾಡ್ಬೋದೋ ಏನೋ ಅಂತೇಳಿ.
ಸರ್, ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ, ದೇಶಕ್ಕೋಸ್ಕರ ನಾವು ಸೈನಿಕನಾಗಿ ಕಾರ್ಯನಿರ್ವಹಿಸ್ತಿದ್ವಿ ಅಂದರೆ ನಮ್ಮ ತಂದೆ ತಾಯಿಯರ ಕೊಡುಗೆನೇ ಒಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ ಸರ್.
ಇದಾದ ನಂತರ ತಾವುಗಳು ಸಂಸಾರ ಜೀವನದಲ್ಲಿ ಸೇವೆನೆ ಅಂದರೆ ಸೈನಿಕ ವೃತ್ತಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಸಂಸಾರ ಜೀವನದಲ್ಲಿ ಕೂಡ ಕಾಲಿಟ್ಟು ತಮಗೆ ಮಕ್ಕಳು ಕೂಡ ಆಗಿದೆ ಅಂತ ಕೂಡ ತಾವು ಹೇಳಿದ್ರಿ. ಅವರು ಕೂಡ ನಿಮ್ಮಂಗೆ ದೇಶ ಕಾಯುವಂಥ ಮಕ್ಕಳು ಕೂಡ ಆಗಲಿ ಅನ್ನೋದು ಕೂಡ ನಮ್ಮ ಆಶಾಭಾವನೆ. ಯಾಕಂದರೆ ತಮಗೆ ಕೈ ಜೋಡಿಸಿ ತಮ್ಮ ಸತಿ ದೇವರು, ಯಾಕಂದರೆ ತಾವು ಬಾರ್ಡ್ರಲ್ಲಿ ದೇಶ ಕಾಯುವಂಥದ್ದು ಕೂಡ ತಾವು ಮಾಡುವಂಥದ್ದು, ಇಲ್ಲಿ ತಾವು ಇಲ್ಲಿ ತಮ್ಮ ಸತಿ ದೇವರಿಗೂ ಕೂಡ ಗ್ರಾಮದಲ್ಲಿ ಇದ್ದು ಆ ಸ್ಟ್ರಗಲ್ ಪಡುವಂಥದ್ದು ಯಾವ ಥರ ಇರುತ್ತದೆ ತಮ್ಮ ಕುಟುಂಬ ಅಂತ?
ಸರ್, ನಾವು ಒಂದು ಸಂಸಾರಿಕ ಜೀವನ ಅಂತ ಬಂದಮೇಲೆ, ಸೈನಿಕರಾದ ಮೇಲೆ ಸಂಸಾರದಲ್ಲಿ ಜೀವನದಲ್ಲಿ ನಾವು ಏನು ಬಯಸ್ತೀವೋ ಅದೆಲ್ಲವನ್ನು ಪಡ್ಕೊತೀವಿ ಅನ್ನೋ ಒಂದು ಸಿಚುವೇಶನ್ ಸಿಗೋದಿಲ್ಲ. ನಮ್ಮ ಪತ್ನಿಯಾಗಿರ್ತಕ್ಕಂಥ ರೇಣುಕಾದೇವಿಯವರು ನಮಗೆ ಒಂದು ಸ್ಫೂರ್ತಿಯಾಗಿ ನೆಲೆ ನಿಂತರು. ನಾವು ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಒಂದು ಸ್ಪಿರಿಟ್ ಬೆಳೆಸಿ ಮಕ್ಳಿಗೂ ಒಂದು ಸೇವೆ ಸಲ್ಲಿಸುವಂಥ ಒಂದು ಸ್ಥಾನವನ್ನು ಮಾಡೋದು ಇದೆ. ನೀವೇನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ, ನೀವು ಹೋಗಿ ಡ್ಯೂಟಿ ಮಾಡಿ, ಅದರ ಮಕ್ಕಳ ಒಂದು ಭವಿಷ್ಯನ ನಮ್ಮ ಕೈಗೆ ಬಿಟ್ಬಿಡಿ, ನೀವು ದೇಶದ ಬಗ್ಗೆ ಯೋಚನೆ ಮಾಡಿ ಅಂತ ನಮ್ಮ ಪತಿರ ಒಂದು ಪ್ರೇರಣೆ ಮಾಡಿ ಪತ್ನಿಯವರು ಪ್ರೇರಣೆ ಮಾಡಿಕೊಟ್ರು. ಆ ಪ್ರೇರಣೆಯಿಂದ ನಾವು ಮನೆಯ ಯಾವುದೇ ಒಂದು ಸಮಸ್ಯೆಗಳನ್ನು ತೆಗೆದುಕೊಳ್ಳದೆ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ ಸರ್ ಈಗ.
ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಹೊನ್ನಾಳಿ ತಾಲೂಕಿನಲ್ಲಿ ಇರ್ತಕ್ಕಂಥ, ಅದು ಎಚ್ಚಕಟ್ಟಕಟ್ಟೆ ಗ್ರಾಮದಲ್ಲಿ ಹೊಂದಿಕೊಂಡಿರುವ ಹಾಗೆ ಆ ಸಂಸ್ಥೆಯವರು ತಮ್ಮ ಅಂದರೆ ದೇಶ ಕಾಯುವ ಯೋಧರಿಂದ ರಾಷ್ಟ್ರಧ್ವಜಾರೋಹಣ ಮಾಡಬೇಕು ಅನ್ನೋದು ಕಲ್ಪನೆಯನ್ನೇ ಇಟ್ಟುಕೊಂಡು ಇವತ್ತು ಅವರು ಕಾರ್ಯದರ್ಶಿಗಳಾದ ಶ್ರೀಮತಿ ಸೌಮ್ಯ ಪ್ರದೀಪ್ ಅವರು ಮತ್ತು ಆ ಸಂಸ್ಥೆಯವರು ಎಲ್ಲರೂ ಸೇರಿ ತಮ್ಮನ್ನು ಕರೆಸಿ ರಾಷ್ಟ್ರಧ್ವಜಾರೋಹಣವನ್ನು ಮಾಡುವಂಥದ್ದು ಮಾಡಿದ್ದಾರೆ. ಯಾಕಂದರೆ ಅವರು ಪ್ರೈವೇಟ್ ಸಂಸ್ಥೆಯವರು, ಸರ್ಕಾರಿ ಶಾಲೆ ಅಲ್ಲದೆ ಇದ್ದರು ಪ್ರೈವೇಟ್ ಸಂಸ್ಥೆಯವರು ತಮ್ಮನ್ನು ಕರೆದು ಮಾಡುವಂಥದ್ದು ಇದೆಯಲ್ಲ, ಆ ದೇಶಕ್ಕೆ ಕೊಡುವ ಒಂದು ಯೋಧನಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ರ ಅನ್ನೋದು
ಖುಷಿ ಕೊಡುತ್ತೆ ಸರ್. ಶ್ರೀ ಸಾಯಿ ಗುರುಕುಲ ಟ್ರಸ್ಟಿನಿಂದ ನಮ್ಮನ್ನು ಒಂದು ಆಹ್ವಾನ ಮಾಡಿ ಈ ಶಾಲೆಯಲ್ಲಿ ಇವತ್ತು ಮಕ್ಕಳಿಗೆ ಒಂದು ಪ್ರೇರಣೆಯನ್ನು ತುಂಬಿಕೊಡಿರಿ ಸರ್. ಮಕ್ಕಳಿಗೆ ಸೈನಿಕರು ಅಂದರೆ ಏನಂತ ಗೊತ್ತಾಗಬೇಕು, ಜೀವನದಲ್ಲಿ ಮಕ್ಕಳೂ ಸೈನಿಕ ಸೇರಬೇಕು, ಭಾರತ ಭವಿಷ್ಯವನ್ನು ರೂಪಿಸಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನೀವು ಬಂದು ನಮಗೊಂದು ಸ್ವಲ್ಪ ನೆರವೇರಿಸ್ಕೊಡ್ಬೇಕು ಸರ್ ಈ ಕಾರ್ಯಕ್ರಮ ಅಂತ ಕೇಳ್ಕೊಂಡಿರೋದ್ರಿಂದ ನಾವು ಟೈಮನ್ನು ನೋಡಿಕೊಂಡು ರಜೆ ತಗೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಸಾಯಿ ಗುರುಕುಲ ಟ್ರಸ್ಟ್ ವತಿಯಿಂದ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಸರ್.
ತಾವು ತಮಗೊಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೀನಿ ಸರ್. ತಾವು ಅಂದರೆ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿ ಆ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾವುಗಳು ಒಂದು ಪದ ಬಳಕೆಯನ್ನು ಮಾಡ್ತೀರಿ. ಈ ದೇಶದಲ್ಲಿ ಒಬ್ಬ ತಾಯಿಗೆ ಮೂರು ಮಕ್ಕಳು, ಗಂಡು ಮಕ್ಕಳು ಇರ್ತವೆ, ಅವನ್ನ ಸಾಕುವುದು ಹೇಗೆ, ಈ ದೇಶಕ್ಕೆ ಸೈನಿಕರಿಗೆ ಸೈನಿಕರನ್ನ ಮಾಡಬೇಕು ಅನ್ನೋದು ಒಂದು ರೋಮಾಂಚನ ಕಥೆಯನ್ನು ಹೇಳುವಂಥದ್ದು ಮಾಡಿದ್ರಿ. ಅದನ್ನು ತಾವುಗಳು ತಿಳಿಸುವಂಥದ್ದು ಈ ಸಂದರ್ಭದಲ್ಲಿ ಮಾಡ್ಬೋದಾ ಅಂಥೇಳಿ.
ಸರ್, ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಮೂರು ಮಕ್ಕಳಿರ್ತಕ್ಕಂಥ ತಾಯಿ ಪ್ರಥಮ ಮಗನನ್ನು, ಮೊದಲನೇ ಮಗನನ್ನು ಸೈನ್ಯಕ್ಕೆ ಸೇರಿಸಿದಾಗ ಸೈನ್ಯದಲ್ಲಿ ಮರಣ ಹೊಂದುತ್ತಾನೆ. ಎರಡನೇ ಮಗನನ್ನು ಸೈನ್ಯಕ್ಕೆ ಸೇರಿಸ್ತಾರೆ. ಸೈನ್ಯಕ್ಕೆ ಸೇರಿದಂಥ ಥರ ಯುದ್ಧದಲ್ಲಿ ವೀರ ಮರಣವನ್ನು ಒಪ್ತಾನೆ. ಮೂರನೇ ಮಗನನ್ನು ಸೇರಿಸಿದಾಗ ಸೈನ್ಯದಲ್ಲಿ ವೀರ ಮರಣವನ್ನು ಒಪ್ತಾನೆ. ನಂತರ ತಾಯಿ ಎರಡು ಮಕ್ಕಳಿಗೆ ಯಾಕಮ್ಮ ಅಳಲಿಲ್ಲ ಅಂತ ಊರಿನ ಜನ ಕೇಳಿದಾಗ, ಮೂರನೇ ಮಗನಿಗೆ ಯಾಕೆ ಅಳ್ತಾ ಇದ್ದೀ, ಮೊದಲನೇ ಮಕ್ಕಳಿಗೆ ಯಾಕೆ ಪ್ರೀತಿ ಇಲ್ವಾ ಅಂತ ಕೇಳಿದಾಗ ತಾಯಿ ಒಂದು ಪದವನ್ನು ಬಳಸ್ತಾಳೆ. ನಾನು ಮೂರನೇ ಮಗನ ಕಳ್ಕೊಂಡಿರೋದು ಕಳ್ತಾ ಇಲ್ಲ, ನಾನು ಸೇನೆಗೋಸ್ಕರ ನಾಲ್ಕನೇ ಮಗನ ಸೇರ್ಸೋದಕ್ಕೆ ನನ್ನ ಮಗ ಇಲ್ಲಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನನ್ನ ಕಣ್ಣಂಚಲ್ಲಿ ನೀರು ಬರ್ತಾ ಇದೆ ವಿನಾ ನಾನು ನನ್ನ ಮಗನ ಕಳ್ಕೊಂಡಿರೋದಕ್ಕಲ್ಲ ಅಂತ ತಾಯಿ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಇದಕ್ಕೋಸ್ಕರ ಎಲ್ಲ ತಾಯಂದಿರಿಗೂ ನಾವು ಹೇಳೋದಿಷ್ಟೇ, ಮಕ್ಕಳಿಗೆ ದೇಶದ ಭವಿಷ್ಯ ಒಂದು ಸೈನಿಕನ ಕೈಯಲ್ಲಿದೆ ಅಂತ ಹೇಳಿ ಸೈನಿಕಕ್ಕೆ ಸೇರೋದಕ್ಕೆ ಒಂದು ಪ್ರೇರಣೆ ಕೊಡಿ ಮಕ್ಕಳಿಗೆ ಅಂತ ಎಲ್ಲ ಸಮಾಜದ ಜನಗಳಲ್ಲಿ ನಾವು ಕೇಳ್ಕೊಳ್ಳೋದು.
ಒಂದು ಕಡೆ ಈ ದೇಶದಲ್ಲಿ ಅನ್ನ ಕೊಡುವ ರೈತ ಮತ್ತು ದೇಶ ಕಾಯುವ ಯೋಧ, ಇವು ಎರಡು ವ್ಯಕ್ತಿಗಳು ಈ ದೇಶದಲ್ಲಿ ಇಲ್ಲದೇ ಇದ್ರೆ ಆ ದೇಶ ಅಧೋಗತಿಗೆ ಹೋಗುತ್ತೆ ಅಂತ ಹೇಳಿ ಪ್ರಜ್ಞಾವಂತರು ಕೂಡ ಮಾತಾಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಆ ನಿರ್ಮಾಣವೂ ಆಗಿದ್ದು ಕೂಡ ಸಹ ಈ ಸಮಾಜದ ಬಾಂಧವರಿಗೆ, ಈ ಸಮಾಜದ ಯುವ ಪೀಳಿಗೆಗೆ ಯೋಧರಾಗಿ ತಾವು ದೇಶವನ್ನ ಕಾಯುವಂಥದ್ದು, ಅದರ ಜೊತೆಗೆ ಯೋಧರಾಗಿ ಆಗದೇ ಇದ್ದರೂ ಸಹ ರೈತನಾಗಿ ಬೆಳೆದು ದೇಶಕ್ಕೆ ಅನ್ನ ಕೊಡಬೇಕು ಅನ್ನೋದು ಒಂದು ತಾವುಗಳು ಸಂದೇಶ ಏನಾದ್ರು ಕೊಡ್ಬೋದಾ ಅಂತ ಹೇಳಿ.
ಸರ್, ಈಗ ದೇಶಕ್ಕೋಸ್ಕರ ಸೈನಿಕ ಇದ್ದರೆ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತನು ಅಷ್ಟೇ ಸೈನಿಕನಂತೆ ಕೆಲಸ ಮಾಡ್ತಾ ಇರ್ತಾರೆ ಸರ್. ಯಾಕಂದರೆ ಇವತ್ತಿನ ಒಂದು ಆಹಾರ ಇಲ್ಲದೆ ಏನೂ ಮಾಡೋದಕ್ಕೆ ಆಗಲ್ಲ. ಈಗ ದೇಶದಲ್ಲಿ ಸೈನಿಕನಿಲ್ಲದೆ ಏನೂ ಮಾಡೋದಕ್ಕೆ ಆಗಲ್ಲ. ಇವತ್ತಿನ ದೇಶಕ್ಕೋಸ್ಕರ ರೈತ ಮತ್ತು ಸೈನಿಕ ಎರಡೂ ಬೆನ್ನೆಲುಬಾಗಿ ನಿಂತರೆ ಮಾತ್ರ ದೇಶ ಒಂದು ಉದ್ಧಾರ ಮಾಡ್ಬೋದೇ ವಿನಃ ನಾವು ಒಂದು ಕೈಯಿಂದ ಚಪ್ಪಾಳೆ ಹೊಡೆದ್ರೆ ಯಾವುದೂ ಆಗೋದಿಲ್ಲ. ರೈತ ಮತ್ತು ಸೈನಿಕ ಎರಡೂ ಸೇರಿ ಎರಡೂ ಕೈಯಿಂದ ಚಪ್ಪಾಳೆ ಹೊಡೆದ್ರೆ ಮಾತ್ರ ಶಬ್ದ ಬರುತ್ತಂತ ನಾನು ಭಾವಿಸ್ಕೊಳ್ತಾ ಇದ್ದೀನಿ ಸರ್.
ಈ ಸೈನಿಕರ ವೃತ್ತಿಗೆ ಅಥವಾ ಯೋಧರಾಗಲಿಕ್ಕೆ ಒಂದು ಸಮಾಜಕ್ಕೆ ತಿಳಿಸೋದಾ ಯುವ ಪೀಳಿಗೆಗೆ?
ಸರ್, ಯುವ ಪೀಳಿಗೆಗೆ ನಾವು ಬಯಸೋದಿಷ್ಟೇ, ಯಾವತ್ತು ಮಕ್ಕಳಿಗೆ ಹೇಳೋದಿಷ್ಟೇ, ನಾವು ಸೈನ್ಯಕ್ಕೆ ಸೇರಬೇಕು ಅಂತಂದರೆ ಒಂದು ಸ್ಪಿರಿಟ್ ಇರಬೇಕು ಮನುಷ್ಯನಲ್ಲಿ. ನಾವೇನಾದರೂ ಒಂದು ಸಾಧನೆ ಮಾಡಬೇಕು, ಸೈನ್ಯಕ್ಕೆ ಸೇರಬೇಕು, ದೇಶ ಸೇವೆ ಮಾಡಬೇಕು, ಒಳ್ಳೆಯ ಗೌರವನ ಪಡ್ಕೋಬೇಕು ಅಂತ ಮನಸ್ಸಲ್ಲಿಟ್ಕೊಂಡು, ಈ ದೇಶ ಪ್ರೇಮನ ಮನಸ್ಸಲ್ಲಿಟ್ಕೊಂಡು ನಾವು ಮುಂದೆ ಬರಬೇಕು ಅಂತ ಯುವ ಪೀಳಿಗೆಗೆ ನಾನು ಬಯಸ್ತಾ ಇದ್ದೀನಿ ಸರ್.
ನಮಸ್ತೆ.
ನಮಸ್ತೆ.